ಮುದ್ದು ರಾಮನ ನಲಿವು ನಾಲ್ಕನೆಯ ಅವತಾರ, ನಾಲ್ಕನೆಯ ಪುಸ್ತಕ. ಇದರಲ್ಲಿ ಇವತ್ತು ಐದನೆಯ ಪ್ರಕರಣ. ಶಿರೋನಾಮೆ ಬಾಳು ಬಹು ದನಿ ರಾಗ. ಅಹಹ, ಬಾಳು ಜೀವನ, ಬಹು ದನಿ ರಾಗ. ಅಬ್ಬಾ, ಇಲ್ಲಿವೆ ಒಂದು ನೂರ ಎಂಬತ್ತೊಂದು ಚೌಪದಿಗಳು ಈ ಸಮಗ್ರ ಬುಕ್ಕಿನಲ್ಲಿ. ಈ ಮುದ್ದು ರಾಮನ ನಲಿವು ಈ ಪುಸ್ತಕದಲ್ಲಿಯ ಬಹುದೊಡ್ಡ ಪ್ರಕರಣ ಇದು. ಬಾಳು ಬಹುದನಿ ರಾಗ. ಹೌದು, ಸಹಜ. ಜೀವನ ದೊಡ್ಡದು. ಜೀವನ, ಬದುಕು, ಬಾಳು ಇದೆಲ್ಲ ಪ್ರತಿಯೊಬ್ಬರಿಗೂ ಬಹುದೊಡ್ಡದಾದಂಥ ಒಂದು ವಸ್ತು. ಅದನ್ನು ಇಲ್ಲಿ ಶಿವಪ್ಪನವರು ಅನೇಕಾನೇಕ ರೀತಿಗಳಲ್ಲಿ, ವಿಧಾನದಲ್ಲಿ, ಬಣ್ಣ ವರ್ಣಗಳಲ್ಲಿ, ಅದ್ಭುತ ರೀತಿಯಲ್ಲಿ ವರ್ಣಿಸಿದ್ದಾರೆ. ಮನುಷ್ಯರ ಬದುಕಿನ ವಾಸ್ತವಿಕ ವಿನ್ಯಾಸ, ಸೌಂದರ್ಯ, ವಾಸ್ತವಿಕತೆ, ಉಪದೇಶ, ಹೀಗೆ ಎಲ್ಲವೂ ಇಲ್ಲಿ ಬಾಳು ಬಹುದನಿ ರಾಗ ಈ ಪ್ರಕರಣದಲ್ಲಿವೆ. ಏನಿದರ ಅರ್ಥ? ಬಾಳು ಬಹುದನಿ ರಾಗ. ಬಾಳು ಜೀವನ, ಬಾಳು ಜೀವನ, ಬಹು ದೊಡ್ಡದು, ಬಹು ದೊಡ್ಡದು, ದನಿ ಧ್ವನಿ. ಇದಕ್ಕೆ ನಾನು ಮತ್ತೆ ನಮ್ಮ ಶ್ರೇಷ್ಠ ನಿಘಂಟು ತಜ್ಞ ವೆಂಕಟ ಸುಬ್ಬಯ್ಯನವರ ಡಿಕ್ಷನರಿಗೆ ಹೋಗ್ತೇನೆ. ಸಂಸ್ಕೃತ ಶಬ್ದ, ನಾಮಪದ, ಅರ್ಥಗಳೇನವ ನೋಡಿ. ಸದ್ದು, ಸಪ್ಪಳ, ಶಬ್ದ, ಗಂಟಲಿನ ಧ್ವನಿಗೂ ಧ್ವನಿ, ಸ್ವರ, ಇಂಪಾದ ಸ್ವರ, ಇಂಚರ, ಕಂಠ, ಶಾರೀರ, ಇವೆಲ್ಲವಕ್ಕೂ ದನಿ ಅರ್ಥ ಆಗುತ್ತೆ. ಸದ್ದು. ಆಮೇಲೆ ರಾಗ. ಈ ರಾಗ ಅಂದರೆ ಏನಪ್ಪ ಅರ್ಥ? ರಾಗ ಅಂದರೆ ಏನಪ್ಪ ಅರ್ಥ ಅಂತಂದರೆ, ರಾಗ ನೋಡಿ, ಇದು ಸಂಸ್ಕೃತ ಶಬ್ದ, ನಾಮಪದದ್ದೇ. ಬಣ್ಣ, ರಂಗು, ಕೆಂಪು ಬಣ್ಣ, ಒಲುಮೆ, ಪ್ರೀತಿ, ಹಿಗ್ಗು, ಸಂತೋಷ. ಸಂಗೀತದಲ್ಲಿಯ ಸಂತೋಷಕ್ಕೆ ರಾಗ ಅಂತ. ಯಾವ ರಾಗದಲ್ಲಿ ಹಾಡಿದ್ರಪ್ಪ, ಯಾವ ರೀತಿ ನಮಗೆ ಸಂಗೀತದ ಸವಿಯನ್ನು ನೀಡಿದರು ಅನ್ನಲಿಕ್ಕೆ ರಾಗ ಅಂತೇವೆ ನಾವು. ಆಮೇಲೆ ಹೊಂದಿಸಿದ ಸ್ವರಗಳ ಮೇಳವಿಕೆ, ಐದಾರು ಇನ್ಸ್ಟ್ರೂಮೆಂಟ್ಸ್ ಇರ್ತವೆ, ಹಾಡುಗಾರ ಇರ್ತಾನೆ, ಅವು ಹೆಂಗೆ ಒಂದಕ್ಕೊಂದು ಜೊತೆಯಾಗಿ ಹೋಗ್ತಾವಲ್ಲ, ಅದಕ್ಕೂ ರಾಗ ಅಂತಾರೆ. ಈ ರೀತಿ ಜೀವನವೋ ದೊಡ್ಡ ಸದ್ದಿನ ಒಲುಮೆ, ದೊಡ್ಡ ಸದ್ದಿನ ಪ್ರೀತಿ. ಅರ್ಥವಾಯ್ತಲ್ಲ? ಹೋಗ್ತೇನೀಗ ವಾಚನಕ್ಕೆ. ಚಿಲುಮೆ ಚಂದವ ನೋಡಿ ಮುಗಿಲ ಮಾಲೆಯ ಕಂಡು ಉಲ್ಲಾಸ ಜೀವನಕ್ಕೆ ನೀಡು ಆಹ್ವಾನ. ಬಣ್ಣವಿದೆ ಬಾಳಿನಲಿ ತಂಪೆರೆವ ಸತ್ವವಿದೆ, ಬರಡೆನ್ನದಿರು ಬದಕ ಮುದ್ದು ರಾಮ, ಬರಡೆನ್ನದಿರು ಬದಕ ಮುದ್ದು ರಾಮ. ಆಹಾ, ಮುಂದೆ ಬರ್ತದೆ ನೋಡ್ರಿ ಆ ಪ್ರಸಿದ್ಧ ಕವಿತಾ. ಎದೆ ತುಂಬಿ ಹಾಡಾಗಿ ಒಲಿದಾಗ ಆ ಕವಿತೆ. ಸನ್ಮಾನ್ಯ ಜಿ ಎಸ್ ಶಿವರುದ್ರಪ್ಪನವರು ಯಾರನ್ನು ಕುರಿತು? ತಮ್ಮ ಗುರುಗಳಾದ ತಸು ಶಾಮರಾಯರ ಶ್ರೇಷ್ಠ ಮನುಷ್ಯ ತಳಕು ವೆಂಕಣ್ಣಯ್ಯವರು, ಕುವೆಂಪುವರ ಗುರುಗಳ ಆ ಮನುಷ್ಯರ ತಮ್ಮ ವೆಂಕಣ್ಣಯ್ಯವರ ತಮ್ಮ ತಸು ಶಾಮರಾಯರ ಶ್ರೇಷ್ಠ ಮಂದಿ, ಅವರನ್ನು ಕುರಿತು ಈ ಹಾಡನ್ನು ಬರೆದು, ಎದೆ ತುಂಬಿ ಹಾಡಿದೆನು ಅಂದು ನಾನು ಕಿವಿಗೊಟ್ಟು ಕೇಳಿದಿರು. ಮುಂದೆಲ್ಲ ಬರುತ್ತೆ ಅದು. ಎದೆ ತುಂಬಿ ಹಾಡಾಗಿ ಒಲಿದಾಗ ಆ ಕವಿತೆ, ಜನರ ತುಟಿಯಲ್ಲೊಂದು ಕಿರುಮಂದಹಾಸ, ಸುಳಿತೆಂದರೆ ಚೈತ್ರ ಮಾಮರದಿ ಹಕ್ಕಿ ಧ್ವನಿ, ಸೊಬಗು ಜೀವನ ತತ್ವ ಮುದ್ದು ರಾಮ. ಕಾರುಣ್ಯ ಸೈರಣೆಗೆ ಸಮಚಿತ್ತ ಸಂಸ್ಥಿತಿಗೆ ಮಿಗಿಲಾದುದಿನ್ನೊಂದು ಯಾವುದಿದೆ ಜಗದೀ. ನೇಮ ಸಾರವನರಿತ ಬದುಕು ಭಾಗ್ಯದ ಬೆಳಕು, ಬಾಳು ಮೌಲ್ಯದ ಬೀಡು ಮುದ್ದು ರಾಮ.
Title song. ತರುವದತಿ ಪುಣ್ಯವನು ಅವರವರ ಸಂಸ್ಕಾರ. ಅಹ ನೈಪುಣ್ಯದಿಂದಷ್ಟೇ ಭಾಗ್ಯವೆಂದಿಲ್ಲ. ಹಿಂದಿನ ಜನ್ಮದ ಪುಣ್ಯ ಬೇಕು ಅಂತ. ಮೈಗೂಡುವುದು ಸೌಖ್ಯ ದುಡಿಮೆ ಜೊತೆ ವಿಧಿ ಕೂಡೆ, ಬಾಳು ದನಿ ಬಾಳು ಬಹುದನಿ ರಾಗ ಮುದ್ದು ರಾಮ, ಬಾಳು ಬಹುದನಿ ರಾಗ ಮುದ್ದು ರಾಮ. ಕಾಗದದ ದೋಣಿಯಲಿ ನದಿ ದಾಟಲಾರೆ ನೀ, ಚಿತ್ರದಂಬಾರಿಯನು ನೀರೇರಲಾರೆ. ಹೊಲದ ತೆನೆಯನು ನೋಡಿ ಅನ್ನ ಬೇಯಿಸಲಾರೆ. ಬದುಕು ವಾಸ್ತವದಲ್ಲಿ, ಬದುಕು ವಾಸ್ತವದಲ್ಲಿ ಮುದ್ದು ರಾಮ. ಇದೊಂದು ಮಾರ್ಮಿಕವಾದಂಥ ಚೌಪದಿ. ನಗೆ ಮದುವೆ ಗಂಡು ನಗೆ ಮದುವೆ ಊಟದಲ್ಲಿ ಗಂಡು ಹೆಣ್ಣಿನ ಜೊತೆಗೆ, ನೆನೆದವನೇ ಜೊತೆಗಿಲ್ಲ ತಿಥಿಯೂಟದಲ್ಲಿ. ಅಹಹ. ಸಂಭ್ರಮದ ನೆರಳಲ್ಲೇ ಅಂತ್ಯಕ್ರಿಯೆ ಸಂಸ್ಕಾರ, ಬಾಳೆಂದರಿಷ್ಟೇನೇ ಮುದ್ದು ರಾಮ. ನೀ ಬಂದು ನೀ ಇದ್ದು ಆಮೇಲೆ ನೀ ಹೋದೆ, ಏನ ಮಾಡಿದೆ ಇಲ್ಲಿ ಇದ್ದಷ್ಟು ದಿವಸ? ನಿಮ್ಮ ಪ್ರಶ್ನೆ ಮಾಡ್ತಾರೆ ಶಿವಪ್ಪನವರು. ಗುದ್ದಾಡಿ ಹೋರಾಡಿದಷ್ಟೇ ಸಾಧನೆಯೇನು, ಅರ್ಥವಿಲ್ಲವೇ ಬಾಳ್ಗೆ ಮುದ್ದು ರಾಮ. ಅಂಬರದ ಆ ಮೂಲೆಯಲ್ಲೆಲ್ಲೂ ಆ ಯಕ್ಷ, ತಥಾಸ್ತು ಎನ್ನುತಿಹನು ನಿನ್ನ ಆಶಯಕ್ಕೆ, ಮಣಿದದಕ್ಕೆ ಶರಣಾಗು, ದೊರೆತುದಕ್ಕೆ ಋಣವಾಗು, ದೊರೆತುದಕ್ಕೆ ಋಣಿಯಾಗು, ಬದುಕು ಯಾರದೋ ಕರುಣೆ ಮುದ್ದು ರಾಮ. ಗ್ರಹಣ ಆಗ್ತದ, ಏನಾಗ್ತವಾಗ? ಗ್ರಹಣ ಹಿಡಿದಿದೆ ರವಿಗೆ ಮಂಕಾಗುತ್ತಿದೆ ಬೆಳಕು, ಈ ಅವಧಿ ಅತಿ ಕಡಿಮೆ, ಈ ಅವಧಿ ಅತಿ ಕಡಿಮೆ, ಇದೇ ನಮ್ಮ ಭಾಗ್ಯ. ಮನುಜ ಮತಿಗೂ ಇಂಥ ಗ್ರಹಣ ಬಂದರೆ ಚಂದ, ಕಷ್ಟ ಶಾಶ್ವತವಲ್ಲ, ಕಷ್ಟ ಶಾಶ್ವತವಲ್ಲ ಮುದ್ದು ರಾಮ. ತಪ್ಪು ಮಾಡ್ತೀವಿ, ಅವಾಗ ಏನು ಮಾಡಬೇಕು? ಯಾರೇ ಏನೇ ಯಾರೇ ಏಕೋ ಎಷ್ಟು ತಪ್ಪನೆಸಗಿರಬಹುದು, ಅದಕ್ಕಾಗಿ ಜನರೆದರು ಹಗುರ ನುಡಿಯದಿರು, ಅಪಮಾನ ಮಾಡಿಲ್ಲಿ ಹಿರಿಯರಾಗಿಹರಾರು. ಅಹಹ.
ತರವಲ್ಲ ಅವಮಾನ ಮುದ್ದು ರಾಮ. ನೋಡಿ, ದಯ ಇರಬೇಕು, ಕರುಣೆ ಇರಬೇಕು. ದನಿ ಸೊಬಗೆ ಇಲ್ಲದಿರೆ ಕವಿತೆಯಂತಾದಿರು. Sweetest songs are those tell us saddest thoughts. ದನಿ ಸೊಬಗೆ ಇಲ್ಲದಿರೆ ಕವಿತೆಯಂತಾದೀತು, ಪ್ರೀತಿ ಇಲ್ಲದಿರೆ ಮಿಲನವೆಂತಾದೀತು, ಬಿರಿದು ತಾನಿಲ್ಲದಿರೆ ಕುಸುಮವೆಂತಾದೀತು, ದಯೆಯಿದ್ದರದು ಮಾತು ಮುದ್ದು ರಾಮ. ಬೇಡ ಅಭಿಮಾನ, ಒಣ ಅಭಿಮಾನ ಬೇಡ, ಸ್ವಾತಂತ್ರ್ಯ ಬೇಕು, ಕಸ್ಕೋಬೇಡ ಅದನ್ನು. ಪ್ರೀತಿಸುವ ಭರದಲ್ಲಿ ಕಸಿಯದಿರು ಸ್ವಾತಂತ್ರ್ಯ, ಕಾಪಿಡುವೆ ಎಷ್ಟು ದಿನ ಗಿಣಿಯ ಮರಿಯಂತೆ. ತರುಣ ಮಕ್ಕಳ ಕಾಣು ಮಿತ್ರರೋಪಾದಿಯಲ್ಲಿ ಅಬ್ಬ, ಹೊರಹಾಕು ಬಿಗುಮಾನ ಮುದ್ದು ರಾಮ. ಹೆಂಗೆ ಜೀವನದಾಗ ನಮ್ಮ ದಿನನಿತ್ಯದ ಬದುಕು ಹೆಂಗಿರ್ತದಂದ್ರೆ, ಮಣ್ಣಿಂದ ಆಹಾರ, ಹೆಣ್ಣಿಂದ ಸಂಸಾರ, ಹೊನ್ನಿಂದ ಬಾಳಿನಲ್ಲಿ ಸಕಲ ವ್ಯಾಪಾರ. ಓಹೋ, ಕಣ್ಣಿಂದ ಆಕಾರ, ಹಣ್ಣಿಂದ ರುಚಿಸಾರ, ಅನ್ನದಿಂದುಪಕಾರ ಮುದ್ದು ರಾಮ. ಮರೆಯದಿರು ಮರೆಯದಿರು ಕಷ್ಟದಲ್ಲಿ ತುಂಬ ನೆರವಾದವರ, ಮರೆಯದಿರು ಕಷ್ಟದಲ್ಲಿ ದೂರ ಹೋದವರ, ಮರೆಯದಿರು ಸಂಕಷ್ಟ ಸಂಕಷ್ಟದಲ್ಲಿ ನೂಕಿ ನಕ್ಕವರ, ಮರೆಯದಿರು ಮೂವರನೋ ಮುದ್ದು ರಾಮ. ಗಾಳಿ ಜೊತೆ ಸಂಚರಿಸಿ ಮೋಡ ಮಳೆ ಗರೆಯುವುದು, ಕಿರಣ ಜೊತೆ ಮೇಳೈಸಿ ಹೂವು ಅರಳುವುದು, ಕಡಲ ಜೊತೆ ಸಂಗಮಿಸಿ ಕಿರುಬಿಂದು ಮೊರೆಯುವುದು, ಮಹದ ಜೊತೆ ಒಳಿತಿಹುದು ಮುದ್ದು ರಾಮ. ದೊಡ್ಡವರ ಸಂಗಡ, ದೊಡ್ಡತನದ ಸಂಗಡ ಇರಬೇಕು ಅಂತ ಹೇಳ್ತಾರಲ್ಲ. ಸಜ್ಜನಿಕೆ ಸೌಜನ್ಯ ಸಂಸ್ಕೃತಿಯ ಅಡಿಪಾಯ, ಕೂಡಿದರೆ ಅನುಕಂಪೆ ಅದೇ ಬಾಳ ಬಣ್ಣ, ಸಮತೆ ಸೈರಣೆಯಿಂದ ಜೀವಜ್ಯೋತಿಯ ಬೆಳಕು, ಹೊಂದಾಣಿಕೆಯೇ ಚಲುವು ಮುದ್ದು ರಾಮ. ಹೆಂಗದ ನೋಡ್ರಿ ಇಲ್ಲಿ ಎಷ್ಟು ನಮೂನಿ ಒಂದು ಸಜ್ಜನ ಸಂಘ. ಬಲ್ಲವರ ಒಡನಾಟ ಪಾರಿಜಾತದ ಕಂಪು, ಸನ್ಮಿತ್ರ ಸಹವಾಸ ಚಂದನದ ತಂಪು. ಅಹಹ, ಹೃದಯವಂತರ ಕೂಟ ಕಾನನದ ಸಿರಿ ಸೊಂಪು, ಮಧುಮಾಸ ಋತು ಪೆಂಪು ಮುದ್ದು ರಾಮ.
ಭಾವನೆಗಳನ್ನು ಗೌರವಿಸಬೇಕು. ಯಾವುದೇ ಧರ್ಮ ಇರಲಿ, ಯಾವುದೇ ಧರ್ಮದ ಶಾಖೆಗಳಿರಲಿ, ಏನೇ ಇರಲಿ. ನಾಮ ಹಾಕುವನೊಬ್ಬ, ಮುದ್ರೆ ಒತ್ತುವನೊಬ್ಬ, ತಾವಿಭೂತಿ ಹಚ್ಚಿ ಪೂಜಿಪನು ಒಬ್ಬ. ಇವನಿಗಲ್ಲ ಇಷ್ಟ, ಏಸು ಅವನಿಗೆ ಇಷ್ಟ, ಗೌರವಿಸು ಭಾವನೆಯ ಮುದ್ದು ರಾಮ, ಗೌರವಿಸು ಭಾವನೆಯ ಮುದ್ದು ರಾಮ. ದೊಡ್ಡದೆಂದಲ್ಲವೇ ಸಾಗರದ ಔನ್ನತ್ಯ, ಬಾಂದಳದ ಗಾಂಭೀರ್ಯ ಹೊರಗು ಕುಬ್ಜತೆಗೆ. ಕಿರಿದು ಮನದೆಲ್ಲೆಲ್ಲಿ ಹಿರಿದಾದ ಔದಾರ್ಯ, ಬಾಳುದಾರತೆಯಿಂದ ಮುದ್ದು ರಾಮ. ಯಾರೋ ಬೈತಾರೆ, ಏನೇನು ಕೆಟ್ಟ ಮಾತಾಡ್ತಾರೆ, ಅವಾಗೇನು ಮಾಡಬೇಕು? ಯಾರೋ ಬೈದರು ಎಂದು ದುರ ದುರನೆ ನೋಡದಿರು, ಯಾರೋ ಹೊಗಳಿದರೆಂದು ನಲಿದು ಉಬ್ಬದಿರು, ಬಂದುದನ ಬಂದಂತೆ ನಗು ನಗುತ ಒಪ್ಪುತ್ತಿರು, ಸಮಚಿತ್ತವೇ ಬಾಳು ಮುದ್ದು ರಾಮ, ಸಮಚಿತ್ತವೇ ಬಾಳು ಮುದ್ದು ರಾಮ. ಚಿಂತೆ ಏತಕೋ ಮನುಜ, ಚಿಂತೆ ಏತಕೋ ಮನುಜ, ಬಾಳ ಪಯಣವೇ ಕಡಿಮೆ, ಈ ಯಾತ್ರೆ ಏಕೆನ್ನುವ ಅರಿವು ಮೊದಲಿಲ್ಲ. ಕರದಲಿದೆ ಎಲೆ ಕಟ್ಟು ಹೇಗಿದೆಯೋ ಆಡು ಹಾಗೆ. ಆಹಾ, ರೆಸ್ಪೆಕ್ಟ್. ಹದಗೆಟ್ಟು ಹಲುಬದಿರೋ ಮುದ್ದು ರಾಮ. ದನಿಯೇರಿಸಿ ಏಕೆ ಕಳೆದುಕೊಳ್ಳುವೆ ಉಸಿರ, ಒದರಾಡಬೇಡ. ಮೊರೆ ಹೋಗು ಮೌನಕ್ಕೆ ಕೋಪ ಉಕ್ಕಿದರೆ. ಆಹಾ, ಬಿರುಸು ಅಬ್ಬರದಿಂದ ಬರಿ ಅನಾಹುತ ಅಷ್ಟೆ, ಮಾತಾಡುತ್ತಿರುಮೆಲ್ಲ ಮುದ್ದು ರಾಮ. ಹೊತ್ತಾರೆ ತಾಗೂಡ ಬಿಟ್ಟು ಹೊರಡುವ ಮುನ್ನ, ಹಾರು ಹಕ್ಕಿಗೆ ಗೊತ್ತೆ ಅಲೆವ ದಿಕ್ಕು ದೆಸೆ. ಓಹೋ, ಸಂಚಾರ ಅನಿವಾರ್ಯ ಇಲ್ಲಿಂದ ಮತ್ತೆಲ್ಲೋ, ಅಂತೆ ನಮ್ಮಯ ಪಯಣ ಮುದ್ದು ರಾಮ. ಮಾಡಿದು ಅಪಕಾರವನು ಮರೆತ ಬಿಡು ಅಂದಂದೆ, ಮಾಡಿದು ಸಾರಿ ಮಾಡಿದುಪಕಾರವನು ಮರೆತು ಬಿಡು ಅಂದಂದೆ, ಊದದಿರು ತುತ್ತೂರಿ ನಾನೆಸಗಿದೆನುತ.
ಅಣಿಯಾಗು ಮಾಡಲಿಕ್ಕೆ ಮತ್ತೊಂದು ಉಪಕಾರ. ಓಹೋ, ಬಾಳು ಒಳಿತಿನ ಪಯಣ ಮುದ್ದು ರಾಮ, ಬಾಳು ಒಳಿತಿನ ಪಯಣ ಮುದ್ದು ರಾಮ. ಅವರಿವರ ಕಾಲೆಳೆದರದೆ ತೊಡಕು ಸಂಚಾರ, ಏಕಮುಖತೆಯ ಕನಸು ಚಿಗುರೊಡೆಯುತ್ತಿರಲಿ. ಸಹಕಾರ ಭಾವದಲ್ಲಿ ಇದೆ ಅಮಿತ ಚೈತನ್ಯ, ಕೂಡಿ ನಡೆ ಕೂಡಿ ನಗು ಮುದ್ದು ರಾಮ. ಬೆರಳಿಂದ ಮುರಿಯುವುದಕ್ಕೆ ಕೊಡಲೆ ಎತ್ತುವೆ ಏಕೆ, ನಗೆಯಿಂದ ಪಡೆಯುವುದಕ್ಕೆ ಅರ್ಭಟಿಸುವೇಕೆ, ಸನ್ ಸುಖದಿಂದ ಬದುಕಲಿಕ್ಕೆ ದ್ವೇಷ ಸಾಧಿಸುವೇಕೆ, ಇಷ್ಟು ಗೋಜಲು ಬೇಕೇ ಮುದ್ದು ರಾಮ. ಹಣಕಾಸಿನ ವ್ಯವಹಾರ, ಷೇರುಪೇಟೆಯಲೆಂಥ ವಹಿವಾಟು ವೈಚಿತ್ರ, ಸ್ಟಾಕ್ಸ್. ಮಾರುವವನೊಬ್ಬನಿರೆ ಕೊಳ್ಳುವವನೊಬ್ಬ, ಹಣ ಗಳಿಸುವಿಕೆಯೊಂದೇ ಈರ್ವರ ವ್ಯಾಪಾರ, ಇಲ್ಲಿ ಸರಿ ತಪ್ಪೆಲ್ಲಿ ಮುದ್ದು ರಾಮ. ಅದ್ಭುತ ಅಲ್ಲ? ಸುವಿಸು ಸಕ್ಕರೆ ನಿದ್ದೆ ಕೊರೆವ ಚಳಿಗಾಲದಲ್ಲಿ. ಸಂತೋಷ ಪಡಬೇಕು, ಸುಖ ಪಡಬೇಕು. ಇಂಥದಾನಂದ ರವಿಗಿಲ್ಲ ಪಾಪ. ದುಡಿಮೆಯಲ್ಲಿ ವಿಶ್ರಾಂತಿ ಶ್ರೀಗಾಗ ಪಲುಕಂತೆ, ನೆನೆವೊಮ್ಮೆ ಮಧುಹನಿಯ ಮುದ್ದು ರಾಮ. ಕಡಲಿನಲ್ಲಿ ಒಂದಾದ ನದಿಗಿದೆಯ ಭಿನ್ನತನ. ನಾ ನದಿ ನೀ ಕಡಲು ಅಂತೇನು ಮಾಡ್ತಾ ಇಲ್ಲ, ಹೋಗಿ ಕೂತ್ಕೊಂಡ್ಬಿಡ್ತದೆ, ಕೂಡಿಬಿಡ್ತದೆ. ಹರಿವ ಸೊಬಗೇ ಬೇರೆ, ಸಿಂಧುತ್ವ ಬೇರೆ, ಆ ಕಡಲೇ ಬೇರೆ, ನದಿನೇ ಬೇರೆ. ಭೋರ್ಗರೆವ ನದಿ ಬಂದು ಕೂಡ್ತದೆ, ಅದುವೇ ಬೇರೆ ಇದುವೇ ಬೇರೆ ಇದ್ದರೂ ಅವು ಎಂದೂ ಜಗಳಾಡೋದಿಲ್ಲ. ಬಂದದ್ದ ಬಂದಂತೆ ಒಪ್ಪಿಕೋ ಕೆರಳದೆಯೇ, ಕಾಂತಿ ಜೀವನ ಸೂತ್ರ ಮುದ್ದು ರಾಮ. ಸ್ವಾತಂತ್ರ್ಯ ಬೇಕು. ಬಯಕೆ ಮುಳ್ಳಿಗೆ ಸಿಲುಕಿ ಬಳಲಿ ತೊಳಲುವೆಯೇಕೆ, ಬಿಡಿಸುಕೋ ಆದಷ್ಟು ಸಂಕೋಲೆಯಿಂದ. ಭಾಳ ಬಯಸಬೇಡ, ಭಾಳ ಆಶಾ ಪಡಬೇಡ. ಸಿಲುಕಿ ಪಂಜರದೊಳಗೆ ಗಿಣಿರಾಯನಾಗುವೆಯ. <laughs> ಪಂಜರದಾಗಿದ್ದ ಗಿಳಿ ಗಿಣಿರಾಯ ಅಂತಾರೆ ಇವರು. ಸಿಲುಕಿ ಪಂಜರದೊಳಗೆ ಗಿಣಿರಾಯನಾಗುವೆಯ, ಸ್ವಾತಂತ್ರ್ಯ ಸದ್ಗತಿಯೋ ಮುದ್ದು ರಾಮ, ಸ್ವಾತಂತ್ರ್ಯ ಸದ್ಗತಿಯೋ ಮುದ್ದು ರಾಮ.
ತಾಪದಲ್ಲಿ ಬೆಂದಾಗ ತಂಪಿಗೊಲಿವುದೇ ಚಂದ, ಕೋಪದಲ್ಲಿ ಮುನಿದಾಗ ತಾಳ್ಮೆಯೇ ಅಂದ, ಕೂಪದಲ್ಲಿ ಬಿದ್ದಾಗ ಸಾಹಸವೇ ಒಟ್ಟಂದ, ಅನುರಾಗ ಶ್ರೀಗಂಧ ಮುದ್ದು ರಾಮ. ಇಲ್ಲಿ ಕೊನೆಯದು ಈ ಸ ಇವತ್ತಿನ ಚೌಪದಿಯಲ್ಲೇ, ಯಾವುದೋ ಹಂತದಲ್ಲಿ ತಿರುಗಿ ನೋಡಿದರಮ್ಮ, ಓ ಇಷ್ಟೇ ಎನಿಸುವುದು ಆ ಹೆಜ್ಜೆ ಗುರುತು, ಗುರುತೆಲ್ಲ ಮರೆಯಾಗಿ ಏನಿಲ್ಲ ಕೊನೆಯಲ್ಲಿ, ಇಷ್ಟೇ ಈ ಬಾಳ ಕತೆ ಮುದ್ದು ರಾಮ, ಇಷ್ಟೇ ಈ ಬಾಳ ಕತೆ ಮುದ್ದು ರಾಮ. ನಮಸ್ಕಾರ, ಮತ್ತೆ ನಾಳೆ ಮುದ್ದು ರಾಮ.